ಶ್ರೀ ವಿನಾಯಕ ಗೆಳೆಯರ ಬಳಗ ಯರ್ಜಿನೇನಹಳ್ಳಿ ವತಿಯಿಂದ ಗುರು ಹಿರಿಯರ ಸಮ್ಮುಖದಲ್ಲಿ ಈ ದಿನ ಗಣೇಶನ ಪ್ರತಿಷ್ಠಾಪನೆಯನ್ನು ಮಾಡಲಾಗಿದೆ. ನಾಳೆ 7 ಗಂಟೆಗೆ ಮಹಾಮಂಗಳಾರತಿ ಮತ್ತು ಪ್ರಸಾದ ವಿನಿಯೋಗ ಇರುತ್ತದೆ. ನಾಳಿದ್ದು ಸೋಮವಾರ 7 ಗಂಟೆಗೆ ತಮಟೆ ಮುಖಾಂತರ ಊರಿನ ಬೀದಿಗಳಲ್ಲಿ ಮೆರವಣಿಗೆ ಮಾಡಿ ಅನ್ನತರ್ಪಣೆ ಮಾಡಿ ಇದನ್ನು ಮೆರವಣಿಗೆಯನ್ನು ಮಾಡಲಾಗುತ್ತದೆ. ಹಾಗೂ ನಮ್ಮ ಊರಿನ ಹಿರಿಯರಿಗೆ ಮತ್ತು ಕಿರಿಯರಿಗೆ ಹಾಗೂ ಗಣೇಶನ ಬಳಗದವರಿಗೆ ಆ ವಿಘ್ನೇಶ್ವರ ಸಕಲ ವಿಘ್ನಗಳನ್ನು ತೊಳೆದು ಎಲ್ಲರಿಗೂ ಶುಭವನ್ನು ಹಾರೈಸಲೆಂದು ಕೋರುತ್ತಿದ್ದೇವೆ.